ಊಟ ಕೊಡ್ತಾ ಇರ್ತೀನಿ ಬಹಳ ದಿನಗಳಿಂದ ಕೊಟ್ಟಿರ್ಲಿಲ್ಲ ಅದ್ಕೋಸ್ಕರ ಕೊಡ್ತಾ ಇದೀನಿ ಅಲ್ಲ ಇದೇನೋ ಸ್ಪೆಷಲ್ ಊಟ ಅನ್ಸರೆ ಅನ್ನೋದ್ ಸ್ಪೆಷಲ್ ಏನಲ್ಲ ಮಾಮೂಲಿ ಊಟನೇ ನಿಮ್ಗೆ ನಿಮ್ಮ ದೃಷ್ಟಿದಲ್ಲಿ ಸ್ಪೆಷಲ್ ಆಗಿ ವಿರೋಧ ಪಕ್ಷದ ದೃಷ್ಟಿಯಲ್ಲಿ ಸ್ಪೆಷಲ್ ಆಗಿ ಕಾಣಿಸ್ತದೆ ಇದು ನಾರ್ಮಲ್ ಆಗೇ ಇರ್ತದೆ ಫುಡ್ ಸರ್ ಸಂಪುಟ ವಿಸ್ತರಣೆ ಆಗಿರ್ಬೋದು ಪುನಃ ರಚನೆ ಅನ್ನೋ ಮುಂದಿನ ಹತ್ತಿರ ಏನೋ ಇರ್ತದೆ ಸರಿ ಪುನರಚನೆ ಉಪಕೊಂಡಕ್ಕೆ ಸಂಬಂಧ ಸರ್ ಚೆನ್ನಾಗಿದೆ ಸುಧಾರಣೆ ಆಗ್ತಾ ಇದೆ ನಾನು ಇಂದ ಒಂದು ಎರಡು ಬಿಟಿಯಲ್ಲಿ ನಾನು ಡಾಕ್ಟರ್ ಕೇಳಿದೆ ಸುಧಾರಣೆ ಆಗಿದೆ ಅಂತ ಅಲ್ಲಿ ಡಾಕ್ಟರ್ ಗೆ ಅಂತ ಹೇಳಿ ಡಾಕ್ಟರ್ ಇದ್ದಾರೆ ಅವ್ರನ್ನ ಕೇಳಿದೆ ಅವ್ರು ಹೇಳಿದ್ರು ಈಗ ಸುಧಾರಣೆ ಆಗಿದೆ ಇನ್ನೆರಡು ಮೂರು ದಿನದಲ್ಲಿ ಡಿಸ್ಚಾರ್ಜ್ ಆಗ್ಬೋದು ಅಂತ ಹೇಳ್ತಾ ಇದ್ವಿ